ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಈ ಥರ ಒಂದು ಬ್ಲೌಸ್ ಬಂದಾಗ ನಾವು ಯಾವ ರೀತಿ ಕಟ್ಟಿಂಗನ್ನು ಮಾಡಬೇಕು ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದು ರೆಡಿ ವರ್ಕ್ ಬಂದಿರೋದ್ರಿಂದ ಸ್ಯಾರಿ ಬ್ಲೌಸಲ್ಲಿ ರೆಡಿ ವರ್ಕ್ ಬಂದಿರುತ್ತೆ ಅಲ್ವಾ, ಆ ಒಂದು ಬ್ಲೌಸ್ ಇದು. ಯಾಕೆ ಈ ಥರ ಬಂದಾಗ ನಾವು ಹೆಂಗೆ ಕಟ್ ಮಾಡಬೇಕಪ್ಪ ಅಂತಂದು ಹೊಸಬ್ರಿಗೆ ಗೊತ್ತಾಗೋದಿಲ್ಲ. ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆದರೆ ಇದು ಲೆಂತ್ ಸ್ವಲ್ಪ ಕಡಿಮೆ ಇದೆ ಸ್ನೇಹಿತರೆ. ಸ್ವಲ್ಪ ಹೈಟ್ ಕಡಿಮೆ ಇದ್ದವರಿಗಾದರೆ ವರ್ಕೌಟ್ ಆಗುತ್ತೆ, ಇಲ್ಲ ಅಂದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಹೈಟು ಕಡಿಮೆ ಇದ್ದವರಿಗೆ ಆದರೆ ಕರೆಕ್ಟ್ ಆಗುತ್ತೆ. ಬಟ್ ಜಾಸ್ತಿ ಲೆಂತು 15 14 ಇಂಚು ಇದ್ದವರಿಗೆ ಖಂಡಿತವಾಗ್ಲೂ ಬ್ಲೌಸ್ ಅನ್ನೋದು ಹಾಕ್ತಾ ಇರಲಿಲ್ಲ. ಏನಪ್ಪ ಅಂತಂದರೆ ಅದರಲ್ಲಿ ಬ್ಯಾಕಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟಿಲ್ಲ ಬಟ್ಟೆ. ಕರೆಕ್ಟಾಗಿ ನನಗೆ 12 ಇಂಚ್ 13 ಇಂಚ್ಗೆ ರೆಡಿ ಸಿಗ್ತಾಯಿದೆ. ಅವ್ರದ್ದು ಬೇಕಾಗಿರೋದು 13 ಇಂಚೇ, ಬಟ್ 14 15 ಇಂಚು ಏನಾದರೂ ಬಂತು ಅಂದಾಗ ನಮಗೆ ತುಂಬ ಕಷ್ಟ ಆಗುತ್ತೆ. ಈ ರೀತಿ ಒಂದು ಬ್ಲೌಸು ಬಂದಾಗ, ಈಗ ದೊಡ್ಡ ಅಳತೆ ಎಲ್ಲ ಬ್ಲೌಸ್ ಬಂದಾಗ ಈ ರೀತಿ ಒಂದು ಬಂತು ಅಂದರೆ ತುಂಬ ಕಷ್ಟ ಆಗುತ್ತೆ. ಲೆಂತಿ ಇರುವಂಥ ಬ್ಲೌಸ್ಗಳಾದರೆ ಆಗೋದೇ ಇಲ್ಲ ಬ್ಲೌಸ್ ಇದು. ಆ ರೀತಿ ವರ್ಕೆಲ್ಲ ಬಂದುಬಿಡುತ್ತೆ. ಕೆಳಗಡೆ ಹೊಲಿಗೆ ಅಂದರೆ ಎಕ್ಸ್ಟ್ರಾ ಬಟ್ಟೆ ಕೂಡ ಇಲ್ಲ ನಮಗೆ ಸ್ಟಿಚ್ ಮಾಡಲಿಕ್ಕೆ. ಎಕ್ಸ್ಟ್ರಾ ಬಿಟ್ಬಿಟ್ಟು ಹೊಲಿಯೋಣ ಅಂದರೂ ಕೂಡ ಅಷ್ಟು ಬಟ್ಟೆ ಕೂಡ ಇಲ್ಲ. ಅಲ್ಲಿಗೆ ಹೊಲಿಗೆ ಹಾಕಿಬಿಟ್ಟು ಈ ರೀತಿ ಒಂದು ಜಾಯಿಂಟ್ ಮಾಡಿದ್ದಾರೆ. ಇವಾಗ ನಾನು ಇದನ್ನು ಯಾವ ರೀತಿ ಕಟ್ಟಿಂಗನ್ನು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನಾನು ಪ್ರತಿ ಸಲ ಮೇನ್ ಫ್ಯಾಬ್ರಿಕಲ್ಲಿ ನಾನು ಕಟ್ ಮಾಡ್ಕೊತಾ ಇರಲಿಲ್ಲ, ಲೈನಿಂಗ್ ಫ್ಯಾಬ್ರಿಕ್ ಲೈನಿಂಗ್ ಅಷ್ಟೇ ನಾನು ಕಟ್ ಮಾಡ್ಕೊತಾ ಇದ್ದೆ. ಈ ಸಲ ಆ ಥರ ಆಗೋಂಗಿಲ್ಲ. ಲೈನಿಂಗನ್ನು ನಾನಿವಾಗ ಯಾವುದೇ ರೀತಿ ಕಟ್ ಮಾಡ್ಕೊತಾ ಇಲ್ಲ. ಲೈನಿಂಗು ಆಗಿರ್ಬೋದು, ಮೇನ್ ಫ್ಯಾಬ್ರಿಕ್ ಆಗಿರ್ಬೋದು, ಜಸ್ಟ್ ನೆಕ್ಕನ್ನು ಯಾವುದೇ ರೀತಿ ಕಟ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಇವಾಗ ಹಾರ್ಮೋಲ್ ಅಷ್ಟೇ ನಾನು ಕಟ್ ಮಾಡಿಕೊಂಡು ಒಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು. ಇವಾಗ ಕರೆಕ್ಟಾಗಿ ನಾನು ಅಳತೆ ಬ್ಲೌಸಲ್ಲಿ ಬ್ಯಾಕ್ ಪಾರ್ಟ್ ಏನಿರುತ್ತೆ ಅಲ್ವಾ, ಅದನ್ನಷ್ಟೇ ನಾನು ಇವಾಗ ಅಳತೆ ಮಾಡ್ಕೊತೀನಿ. ಎಷ್ಟು ಬರುತ್ತೆ ನೋಡ್ಕೊಂಡ್ಬಿಟ್ಟು ಕರೆಕ್ಟಾಗಿ 1 ಇಂಚು ಮಾರ್ಕ್ ಟಕ್ಸ್ ಪಾಯಿಂಟ್ ಹಿಡಿಲಿಕ್ಕೆ 1 ಇಂಚ್ ಬಿಟ್ಕೊಂಡು ಪ್ಲಸ್ 2 ಇಂಚನ್ನು ಬಿಟ್ಕೋತೇನೆ ಮಾರ್ಜಿನ್ಗೋಸ್ಕರ. ಈ ರೀತಿ ಒಂದು ಮಾರ್ಕ್ ಮಾಡಿಕೊಂಡು ನಾನಿವಾಗ ಕಟ್ ಮಾಡ್ಕೊತೀನಿ ಸ್ನೇಹಿತರೆ. ಯಾವುದೇ ರೀತಿ ಈ ರೀತಿ ಒಂದು ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡಿದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಯಾಕಂದರೆ ಇದು ಬೋಟ್ ನೆಕ್ ಬ್ಲೌಸ್ ರೆಡಿನೇ ಬಂದಿರೋದ್ರಿಂದ ಈ ರೀತಿ ಒಂದು ಫಾಲೋ ಮಾಡಬೇಕಾಗುತ್ತೆ. ನಾವು ಇವಾಗ ನೋಡ್ತಾ ಇರ್ಬೋದು ಕರೆಕ್ಟಾಗಿ ಆ ವರ್ಕಿಗೂ ಆ ಒಂದು ಮೆಜರ್ಮೆಂಟಿಗೂ ಕರೆಕ್ಟಾಗಿ ಅಲ್ಲಿಗೆ ಬರ್ತಾ ಇದೆ. ಇವಾಗ ಇದು ಒಂದು ಕಟ್ ಮಾಡ್ಕೊಂಡಲ್ವಾ, ಇವಾಗ ಮೇನ್ ಫ್ಯಾಬ್ರಿಕಲ್ಲಿ ಯಾವುದೇ ರೀತಿ ನೆಕ್ ಆಗಲಿ ಹಾರ್ಮೋಲಲ್ಲಿ ಏನು ಕಟ್ ಮಾಡ್ಕೊತಾ ಇಲ್ಲ. ಜಸ್ಟ್ ಇವಾಗ ಲೈನಿಂಗಲ್ಲಿ ನಾನು ಹಾರ್ಮೋಲ್ ಅಷ್ಟೇ ಕಟ್ ಮಾಡ್ಕೊತೀನಿ, ನೆಕ್ಕೆಲ್ಲ ಕಟ್ ಮಾಡ್ಕೊತಾ ಇಲ್ಲ ನಾನು ಇವಾಗ. ಇದು ಬೋಟ್ ನೆಕ್ ಆಗಿರೋದ್ರಿಂದ ನನಗೆ ಹಾರ್ಮೋಲನ್ನು ಕರೆಕ್ಟಾಗಿ 6.5 ಇಂಚಸ್ ತೊಗೊಂಡಿದ್ದೀನಿ ನಾನು. ಇದು ಒಂದು ಚೆಸ್ಟ್ ಮೆಜರ್ಮೆಂಟು ಎಷ್ಟಪ್ಪ ಅಂತ ಹೇಳೋದಾದರೆ 32 ಎದೆ ಸುತ್ತಳತೆ ಬ್ಲೌಸ್ ಆಗಿರೋದ್ರಿಂದ ಜಸ್ಟ್ 8 ಇಂಚು ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ. ಅದಕ್ಕೋಸ್ಕರ ನಾನು 6 ಇಂಚು ಇಲ್ಲಾಂದರೆ 6.5 ಇಂಚಷ್ಟು ನಾನು ಹಾರ್ಮೋಲನ್ನು ತೊಗೊಂಡಿದ್ದೀನಿ. ಕರೆಕ್ಟಾಗಿ ಆಗುತ್ತೆ ಸ್ನೇಹಿತರೆ, ಏನೇ ಒಂದು ತೊಂದರೆ ಆಗೋದಿಲ್ಲ. ಇದು ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬ್ಯಾಕಲ್ಲಿ ಮಾತ್ರ ನಾನು ಬೋಟ್ ನೆಕ್ಕಿಗೆ ತೊಗೊತಿದ್ದೀನಿ. ಇದು ಲೆಹೆಂಗಾ ಉಡೋರಿಗೆ ಆದರೆ ನಾನು ಫ್ರಂಟಲ್ಲೇ ತೊಗೊಂಡಿದ್ರೆ ಚೆನ್ನಾಗಿರ್ತಾ ಇತ್ತು. ಬ್ಯಾಕ್ ಡಿಸೈನ್ ಇದೆ ಅಲ್ವಾ, ಅದು ಫ್ರಂಟಿಗೆ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತು. ಬಟ್ ಸೀರೆ ಬ್ಲೌಸ್ ಆಗಿರೋದ್ರಿಂದ ನಾನಿವಾಗ ಬ್ಯಾಕಿಗೆ ಡಿಸೈನನ್ನು ಕೊಟ್ಬಿಟ್ಟು ಫ್ರಂಟಿಗೆ ನಾರ್ಮಲ್ ನೆಕ್ಕು ಬರೋ ರೀತಿ ಮಾಡಿಕೊಂಡು ಕಟ್ಟಿಂಗನ್ನು ಮಾಡ್ಕೊತಿದ್ದೀನಿ. ಜಸ್ಟ್ ಇವಾಗ ಹಾರ್ಮೋಲ್ ಅಷ್ಟೇ ನಾನು ಕಟ್ ಮಾಡ್ಕೊಂಡಿನಿ, ಮೇನ್ ಫ್ಯಾಬ್ರಿಕ್ ಯಾವುದೇ ರೀತಿ ಕಟ್ಟಿಂಗನ್ನು ಮಾಡಿಲ್ಲ. ಜಸ್ಟ್ ಲೈನಿಂಗ್ ಅಷ್ಟೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಒಂದು ಸ್ವಲ್ಪ ಬಿಟ್ಕೊಂಡಿದ್ದೀನಿ ಲೈನಿಂಗು, ಯಾಕಂದರೆ ಹೆಚ್ಚು ಕಮ್ಮಿ ಇದು ಇರಬೇಕು ಅಂತಂದ್ಬಿಟ್ಟು ಅಷ್ಟೇ. ಆಮೇಲೆ ನಾನು ರಿಮೂವ್ ಮಾಡಿದರೆ ಸರಿ ಹೋಗುತ್ತೆ. ಇವಾಗ ಮೇನ್ ಫ್ಯಾಬ್ರಿಕ್ ಕರೆಕ್ಟಾಗಿದೆ, ಲೈನಿಂಗ್ ಮಾತ್ರ ಒಂಚೂರು ಒಂದು ಅರ್ಧ ಇಂಚು 1 ಇಂಚಷ್ಟು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. ಈ ರೀತಿ ಒಂದು ಕರೆಕ್ಟಾಗಿ ನೆಕ್ಕಿಗೆ ಒಂದು ಹೊಲಿಗೆನ ಹಾಕೊಂಬಂದ್ಬಿಡಿ. ಶೇಪ್ ಏನಿರುತ್ತೆ ಅಲ್ವಾ, ಆ ಶೇಪು ಕರೆಕ್ಟಾಗಿ ಬರಬೇಕು ನಮಗೆ. ಅಂದರೆ ಅದು ಮಾರ್ಜಿನ್ ಕಾಣಿಸುತ್ತೆ ನನಗೆ, ಬಟ್ ನಿಮಗೆ ಕಾಣಿಸಲ್ಲ. ಬಟ್ ನಾವು ಹೊಲಿತಾ ಇರಬೇಕಾದ್ರೆ ಕೈಯಲ್ಲಿ ಗೊತ್ತಾಗುತ್ತೆ, ಅಬ್ಸರ್ವ್ ಮಾಡಿದ್ರೆ ಆ ಶೇಪ್ ಹೆಂಗೆಂಗಿದೆ ಅಂತ ಸ್ವಲ್ಪ ಕಾಣಿಸುತ್ತೆ ನನಗೆ ಲೈಟಾಗಿ. ಅದ್ರ ಪ್ರಕಾರ ನಾನು ಇವಾಗ ಕಟಿಂಗ್ ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ರೀತಿ ಒಂದು ನೆಕ್ಕು ಯಾವುದೇ ರೀತಿ ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಯಾಕಪ್ಪ ಅಂತಂದರೆ ಈ ರೀತಿ ಒಂದು ಡಿಸೈನ್ ಬ್ಲೌಸ್ ಬಂದಾಗ ತುಂಬ ಸ್ವಲ್ಪ ಕೇರ್ಫುಲ್ಲಾಗಿ ಸ್ಟಿಚಿಂಗನ್ನು ಮಾಡಬೇಕಾಗುತ್ತೆ. ನಾವು ಇವಾಗ ಲೈನಿಂಗನ್ನು ನೆಕ್ಕನ್ನು ಕಟ್ ಮಾಡ್ಕೊಂಡಿವಿ ಅಂತ ಅಂದ್ಕೊಳ್ಳಿ ಲೈನಿಂಗ್ ಪೀಸಲ್ಲಿ. ಆವಾಗ ಸ್ವಲ್ಪ ನಮಗೇನಾಗುತ್ತೆ ಅಂತಂದರೆ ಆ ಒಂದು ಶೇಪಲ್ಲಿ ನಮಗೆ ಹೆಚ್ಚು ಕಮ್ಮಿ ಬರುವಂಥ ಸಾಧ್ಯತೆಗಳಿದೆ. ಕರೆಕ್ಟಾಗಿ ನಾವು ಇವಾಗ ಎರಡೂ ಈ ರೀತಿ ಒಂದು ಸ್ಟಿಚ್ ಹಾಕ್ಕೊಂಡು ಮೇನ್ ಫ್ಯಾಬ್ರಿಕ್ಕು ಲೈನಿಂಗು ಒಂದು ಸ್ಟಿಚ್ ಹಾಕ್ಕೊಂಡು ಏನು ಶೇಪ್ ಇದೆ ಅಲ್ವಾ, ಆ ಒಂದು ಶೇಪಿಗೆ ಕರೆಕ್ಟಾಗಿ ನಮಗೆ ಆವಾಗ ನೀಟಾಗಿ ಒಂದು ಹೊಲಿಗೆ ಹಾಕೊಂಬಂದ್ರೆ ನೀಟಾಗಿ ಬಂದುಬಿಡುತ್ತೆ. ಇವಾಗ ಕರೆಕ್ಟಾಗಿ ಒಂದೊಂದು ನಾಚ್ ಹಾಕ್ಕೊಂಬಿಡಿ. ನಾಚ್ ಹಾಕ್ಕೊಂಡ್ರೆ ಟರ್ನ್ ಮಾಡಿದಾಗ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ ಅಂತಲೇ ಹೇಳಿದೆ. ಆಲ್ರೆಡಿ ಸ್ವಲ್ಪ ಗುಂಡು ಪಿನ್ನನ್ನು ಯೂಸ್ ಮಾಡಿಕೊಂಡು ನೀವು ಸ್ಟಿಚಿಂಗ್ ಮಾಡೋದ್ರಿಂದ ತುಂಬ ನೀಟಾಗಿ ಪರ್ಫೆಕ್ಟಾಗಿ ಆಚೆ ಈಚೆ ಹೋಗ್ದಂಗೆ ಬಟ್ಟೆ ಕರೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಇವಾಗ ಆರ್ಮೋಲು ಸೈಡ್ ಫಿಟ್ಟಿಂಗ್ ಎಲ್ಲ ಆ ಒಂದು ಲೈನಿಂಗನ್ನು ಅಟ್ಯಾಚ್ ಮಾಡ್ಕೊಂಬಂದ್ಬಿಡಿ. ಕರೆಕ್ಟಾಗಿ ನೀಟಾಗಿ ಬಂದ್ಬಿಡುತ್ತೆ. ಅದರಲ್ಲೂ ನಾವು ಹೇಳಿಬಿಟ್ಟು ನಾವು ಡಿಸೈನ್ ಎಲ್ಲ ಮಾಡಿಸಿದ್ರೆ, ಮೆಜರ್ಮೆಂಟ್ ಕೊಟ್ಬಿಟ್ಟು ಡಿಸೈನ್ ಮಾಡಿಸಿದ್ರೆ ಅದು ಕರೆಕ್ಟಾಗಿ ನೀಟಾಗಿ ಬರುತ್ತೆ. ಬಟ್ ಇದು ಸೀರೆಯಲ್ಲೇ ರೆಡಿ ಬಂದಿರೋದ್ರಿಂದ ಸ್ವಲ್ಪ ಹೊಲಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ವೇರ್ ಮಾಡಿದಾಗ ಕೂಡ ಅಷ್ಟೊಂದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದಿಲ್ಲ. ನಾವು ಹೆಚ್ಚು ಕಮ್ಮಿ ಏನಾದರೂ ಹೊಲಿಬೇಕಾದ್ರೆ ಮಿಸ್ಟೇಕ್ ಮಾಡಿದರೆ, ಕಟ್ಟಿಂಗ್ ಮಾಡಬೇಕಾದ್ರೆ ಮಿಸ್ಟೇಕ್ ಮಾಡಿದೆ ಅಂದರೆ ಆವಾಗ ಅಷ್ಟೊಂದು ನೀಟಾಗಿ ಡಿಸೈನ್ ಅನ್ನೋದು ಬರೋದಿಲ್ಲ. ಇಲ್ಲಿ ನಾನು ನಾರ್ಮಲ್ ನೆಕ್ಕಿಗೆ ಎಲ್ಲ ತೊಗೊಂಡಿಲ್ಲ, ಜಸ್ಟ್ ಬೋಟ್ ನೆಕ್ಕಿಗೆ ಅಂತ ಡಿಸೈನ್ ಬಂದಿದೆ ಅಲ್ವಾ, ಅದನ್ನು ಇವಾಗ ಬೋಟ್ ನೆಕ್ ಅಂತ ಕಟ್ಟಿಂಗಿಗೆ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡ್ತಾಯಿದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ, ಹೊಸ್ದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಎಲ್ಲರೂ ಒಂದು ಪೂರ್ತಿಯಾಗಿ ವಿಡಿಯೋ ನೋಡ್ತೀರಾ, ಬಟ್ ಲೈಕ್ ಕೊಡೋದು ಮಾತ್ರ ಮರ್ತೋಗ್ತೀರಾ. ಪ್ಲೀಸ್ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋದ್ರಿಂದ ಇನ್ನೂ ಜಾಸ್ತಿ ಜನರಿಗೆಲ್ಲ ತಲುಪುತ್ತೆ ಈ ಒಂದು ವಿಡಿಯೋ, ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತ ಹೇಳ್ತೀನಿ. ನೀವು ಕೂಡ ಒಂದು ಲೈಕಿಂದ ಇನ್ನೊಬ್ಬರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಾನಿಲ್ಲಿ ಒಂದು ಲೈನನ್ನು ಹಾಕ್ಕೊಂಡಿದ್ದೆ. ಎಕ್ಸ್ಟ್ರಾ ಬಟ್ಟೆನ ಕರೆಕ್ಟಾಗಿ ನಾನು ಆಮೇಲೆ ಒಂದು ಹೊಲಿಗೆ ಹಾಕ್ಕೊಂಡ್ಮೇಲೆ ರಿಮೂವ್ ಮಾಡ್ತೀನಿ. ಜೊತೆಗೆ ಬಿಗಿನರ್ಸ್ಗಳಿಗೆ ಒಂದು ಒಳ್ಳೊಳ್ಳೆ ಒಂದು ಟಿಪ್ಸನ್ನು ಕೊಡ್ತಾ ಹೋಗ್ತೀನಿ. ಈಸಿಯಾಗಿರುವಂಥ ಮೆಥಡ್ಗಳನ್ನು ಫಾಲೋ ಮಾಡ್ಕೊತ ಹೋಗಿ. ಖಂಡಿತವಾಗ್ಲೂ ಒಂದು ನೀವು ಜೀವನದಲ್ಲಿ ಒಂದು ಚಿಕ್ಕದಾಗಿ ಅರ್ನಿಂಗ್ಸ್ ಮಾಡಿದರೆ ಎಷ್ಟು ಖುಷಿ ಅಲ್ವಾ. ಜೊತೆಗೆ ಒಂದು ಟಿಪ್ಸು ಕೊಡ್ತಾ ಹೋದರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ವೀಡಿಯೋನ ಪ್ರತಿಯೊಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವೀಡಿಯೋ ನೋಡಿದ್ರಾಗ ನಿಮಗೆ ಆವಾಗ ಅದರಲ್ಲಿ ಟಿಪ್ಸ್ ಇಷ್ಟ ಆಗಿರುವಂಥ ಒಂದು ಏನಾದರೂ ಸಿಕ್ಕೇ ಸಿಗುತ್ತೆ ಅಲ್ವಾ. ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಇವಾಗ ಕರೆಕ್ಟಾಗಿ ನನಗೆ ಹಾರ್ಮೋಲ್ ಶೇಪಲ್ಲಿ ಒಂದು ಈ ಒಂದು ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಅಲ್ವಾ, ರಿಮೂವ್ ಮಾಡ್ಕೊತೀನಿ. ನನಗೆ ಇವಾಗ ಸ್ಟೋನ್ಗಳೆಲ್ಲ ಇದ್ದಾವೆ ಸ್ನೇಹಿತರೆ, ಸ್ಟೋನ್ಗಳೆಲ್ಲ ರಿಮೂವ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಕೀಳಬೇಕಾಗುತ್ತೆ, ಇಲ್ಲಾಂದರೆ ನನಗೆ ಸೂಜಿ ಪಾಯಿಂಟ್ ಹೋಗಿ ಸೂಜಿ ಕೂಡ ಮುರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನನಗೆ ಇವಾಗ ಎಲ್ಲೆಲ್ಲಿ ಹೊಲಿಗೆ ಅಂಶ ಬರುತ್ತೋ ಅಲ್ಲಿ ನಾನು ಇವಾಗ ಸ್ಟೋನ್ಗಳನ್ನೆಲ್ಲ ಕೀಳ್ತಾ ಇದ್ದೀನಿ. ಕಿತ್ತರೆ ನಮಗೆ ಫಿನಿಶಿಂಗು ನೀಟಾಗಿ ಬರುತ್ತೆ, ಜೊತೆಗೆ ಸೂಜಿ ಕೂಡ ಮೇನ್ ಇಂಪಾರ್ಟೆಂಟ್ ಅಲ್ವಾ. ಪಾಯಿಂಟ್ ಹೋಯಿತು ಅಂದರೆ ಮುಗೀತು ಬಟ್ಟೆ, ಸರಿಯಾಗಿ ಸ್ಟಿಚಿಂಗು ಬರೋದಿಲ್ಲ, ನಮಗೆ ಸೂಜಿ ಕೂಡ ನಮಗೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನನಗೆ ಎಲ್ಲೆಲ್ಲಿ ಹೊಲಿಗೆ ಹಾಕಬೇಕು ಕರೆಕ್ಟಾಗಿ ನೋಡ್ಕೊಂಬಿಟ್ಟು ಈ ರೀತಿ ಒಂದು ಸ್ಟೋನನ್ನು ಎಕ್ಸ್ಟ್ರಾ ಇರೋದನ್ನು ನಾನು ತೆಗೆದುಬಿಟ್ಟು ಇವಾಗ ಹಾರ್ಮೋಲ್ ಅಟ್ಯಾಚನ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನಗೆ ಎಷ್ಟು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ. ನನಗೆ ಗೊತ್ತಿಲ್ಲದೇ ವಿಷಯ ನಾನು ನಿಮ್ಮ ಜೊತೆ ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ. ನನಗೆ ಏನು ಗೊತ್ತೋ ನಾನು ಅದನ್ನಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ. ನೋಡಿದ್ರಲ್ವಾ, ಈ ರೀತಿ ಒಂದು ವರ್ಕ್ ಬಂದಾಗ ಯಾವ ರೀತಿ ಕಟ್ಟಿಂಗನ್ನು ಮಾಡಬೇಕು ಅಂತ ನಿಮಗೆ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಂಗೆ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಜೊತೆಗೆ ಈ ರೀತಿ ಕರೆಕ್ಟಾಗಿ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೊಳ್ಳಿ. ನೀವು ಅನ್ಕೊತಾರೆ ಎಕ್ಸ್ಟ್ರಾ ಉಳಿತಲ್ವ ಲೈನಿಂಗ್ ಪೀಸ್ ಅಂತ ಅನ್ಕೊತಾರೆ, ಬಟ್ ಎಕ್ಸ್ಟ್ರಾನೇ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಮೇನ್ ಫ್ಯಾಬ್ರಿಕ್ಕು ಸ್ವಲ್ಪ ಶಾರ್ಟೇಜ್ ಬರೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ಇದ್ದರೂ ಏನೂ ಆಗೋದಿಲ್ಲ. ಆಮೇಲೆ ಕರೆಕ್ಟಾಗಿ ನೋಡಿಕೊಂಡು ರಿಮೂವ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಎಕ್ಸ್ಟ್ರಾ ನನಗೆ ನಾನು ಸ್ವಲ್ಪ ಕಟ್ ಮಾಡ್ಕೊತೀನಿ. ಯಾಕಪ್ಪ ಅಂತಂದರೆ ನೋಡ್ತಾ ಇರ್ಬೋದು ಫಿಟ್ಟಿಂಗ್ ಎಲ್ಲಿ ಬರುತ್ತಾ ಇದೆ ನನಗೆ ಕರೆಕ್ಟಾಗಿ ಹತ್ತತ್ರ ಒಂದು 2 ಇಂಚು 1.5 ಇಂಚಷ್ಟು ನನಗೆ ಉಳಿಯುತ್ತೆ ಮಾರ್ಜಿನ್ಗೋಸ್ಕರ. ಸಾಕಾಗುತ್ತೆ ನಮಗೆ 1.5 ಇಂಚು ಉಳ್ಕೊಂಡ್ರೆ ಸಾಕಾಗುತ್ತೆ ನಮಗೆ, 2 ಇಂಚು ಕೂಡ ಬೇಕಾಗಿರಲ್ಲ. ಒಂದೊಂದು ಸರಿ ಏನಾಗುತ್ತಪ್ಪ ಅಂದರೆ ಬಟ್ಟೆ ಶಾರ್ಟೇಜ್ ಬಂದಾಗ ನೀವು 2 ಇಂಚೆಲ್ಲ ತೊಗೊಳಕ್ಕೆ ಹೋಗಬೇಡಿ, ಮಾರ್ಜಿನ್ಗೆ 1.5 ಇಂಚನ್ನು ತೊಗೊಳ್ಳಿ. ಆವಾಗ ಏನೂ ತೊಂದರೆ ಆಗ್ದಂಗೆ ನೀವು ಸೈಡ್ ಫಿಟ್ಟಿಂಗನ್ನು ಮಾಡ್ಬೋದು. ಇಲ್ಲಿ ನನಗೆ ಆಗಿರೋದು ಅದೇ 2 ಇಂಚನ್ನು ತೊಗೊಂಡಿದ್ದೆ, ಬಟ್ ಇಲ್ಲಿ ಮೇನ್ ಫ್ಯಾಬ್ರಿಕ್ಕು ಕಡಿಮೆ ಇರೋದ್ರಿಂದ ನಾನು ಇವಾಗ ಕರೆಕ್ಟಾಗಿ 1.5 ಇಂಚು ಉಳಿಯುತ್ತೆ, ಪರವಾಗಿಲ್ಲ, ನಡೆಯುತ್ತೆ, ನನಗೆ ಸಾಕಾಗುತ್ತೆ. ಇವಾಗ ಎಕ್ಸ್ಟ್ರಾ ಇರೋದನ್ನು ನಾನು ಇವಾಗ ರಿಮೂವ್ ಮಾಡ್ಕೊತೀನಿ. ಕೆಳಗಡೆ ಬೆಲ್ಟ್ ಪಟ್ಟಿ ಅಂದರೆ ಸೊಂಟದ ಪಟ್ಟಿ ಏನಿರುತ್ತೆ ಅಲ್ವಾ, ಅದನ್ನು ಅಟ್ಯಾಚ್ ಮಾಡ್ತೀನಿ ಸ್ನೇಹಿತರೆ. ಈ ರೀತಿ ಎಕ್ಸ್ಟ್ರಾ ಇರೋದನ್ನು ನಾನು ರಿಮೂವ್ ಮಾಡ್ಕೊತೀನಿ. ನೋಡಿದ್ರಿ ಅಲ್ವಾ ಯಾವ ರೀತಿ ಒಂದು ಸ್ಟಿಚಿಂಗ್ ಮಾಡಿದ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ ಅಂತ. ಕರೆಕ್ಟಾಗಿ ಇವಾಗ ಟಕ್ಸ್ ಪಾಯಿಂಟ್ ಕೂಡ ಹಿಡಿತೀನಿ. ಕರೆಕ್ಟಾಗಿ ಎರಡು ಟಕ್ಸ್ ಪಾಯಿಂಟ್ಗಳು ಸೇಮ್ ಭುಜದ ಕೆಳಗಡೆ ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟಿಗೆ ನಾವು ಟಕ್ಸ್ ಪಾಯಿಂಟ್ಗಳನ್ನು ಹಿಡಿಬೇಕಾಗುತ್ತೆ. ಆವಾಗ ಯಾವುದೇ ರೀತಿ ನೆಕ್ ಆಗಲಿ ಆ ಕಡೆ ಈ ಕಡೆ ಆಗಲಿ ನಮಗೆ ವೇರಿಯೇಷನ್ ಬರೋದಿಲ್ಲ. ಒಂದ್ಸರಿ ಚೆಕ್ ಮಾಡ್ಕೊತಾ ಇದ್ದೀನಿ ಕರೆಕ್ಟಾಗಿ ಎಷ್ಟು ಉಳಿಯುತ್ತೆ ಮಾರ್ಜಿನಿಗೆ ಅಂತ ನೋಡ್ಕೋಬೇಕಾಗುತ್ತೆ. ಕರೆಕ್ಟಾಗಿ ನನಗೆ 1.5 ಇಂಚಷ್ಟು ನನಗೆ ಬಟ್ಟೆ ಉಳ್ಕೊಳುತ್ತೆ, ಸಾಕಾಗುತ್ತೆ ನನಗೆ. ಕರೆಕ್ಟಾಗಿ ಅಲ್ಲೊಂದು ನಾಚು ಹಾಕ್ಕೊಂಬಿಡಿ. ನಾಚು ಹಾಕ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ನಮಗೆ ಫಿಟ್ಟಿಂಗ್ ಮಾಡುವಾಗ ಅದೇ ನಾಚಿಗೆ ನಾವು ಒಂದು ಫಿಟ್ಟಿಂಗ್ ಮಾಡಿದ್ರೆ ಕರೆಕ್ಟಾಗಿ ಫಿಟ್ಟಿಂಗು ಬಂದುಬಿಡುತ್ತೆ. ನೋಡಿದ್ರಲ್ವಾ ಸ್ನೇಹಿತರೆ, ಎಷ್ಟು ಈಸಿಯಾಗಿ ನೀವು ಈ ಒಂದು ಕಟ್ಟಿಂಗನ್ನು ಮಾಡ್ಬೋದು, ಸ್ಟಿಚಿಂಗ್ ಕೂಡ ಮಾಡ್ಬೋದು ಅಂತ. ಓಕೆ ಸ್ನೇಹಿತರೆ, ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you, thank you so much.